ನಾನು ಮೊನ್ನೆ ಹೇಳಿದೆ, ನಾನು 5 ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಕುರ್ಚಿ ಖಾಲಿ ಇದೆಯಾ ಈಗ? ಚೀಫ್ ಮಿನಿಸ್ಟರ್ ಕುರ್ಚಿ ಖಾಲಿ ಇದೆಯಾ? ಮತ್ತೆ ಯಾಕೆ ಚರ್ಚೆ ನಡೀತದೆ?
ಸ್ನೇಹಿತರೆ ನಮಸ್ಕಾರ. ನಾನೇ 5 ವರ್ಷ CM. ಇದು ಯಾರು ಹೇಳಿದ್ದು? ಸ್ವತಃ CM ಸಿದ್ದರಾಮಯ್ಯನವರು ಹೇಳಿರುವಂಥ ಸ್ಟೇಟ್ಮೆಂಟ್. ಹೌದು, ಇನ್ನು ಮುಂದಿನ 5 ವರ್ಷವೂ ಕೂಡ ನಾನೇ CM ಯಾವುದೇ ಕಾರಣಕ್ಕೂ ಕೂಡ ಬದಲಾಗೋದಿಲ್ಲ. ಜೊತೆಗೆ 2028ರ ಎಲೆಕ್ಷನ್ ಕೂಡ 2023ರಲ್ಲಿ ನಡೆದ ರೀತಿಯೇ ನಡೆಯುತ್ತೆ, ಯಾವುದೇ ಅನುಮಾನವೇ ಬೇಡ ಅನ್ನುವಂತಹ ಒಂದು ಘೋಷಣೆಯನ್ನ CM ಸಿದ್ದರಾಮಯ್ಯನವರು ಬಹಿರಂಗವಾಗಿ ಘಂಟಾಘೋಷವಾಗಿ ಮಾಡಿದ್ದಾರೆ. CM Siddaramaiah ಇಂಥದ್ದೊಂದು ಘೋಷಣೆಯನ್ನು ಯಾವಾಗ ಮಾಡಿದ್ರು ದೆಹಲಿಯಿಂದ, ಇಮ್ಮಿಡಿಯೇಟ್ಲಿ DK Shivakumar ಕರ್ನಾಟಕದ ಫ್ಲೈಟನ್ನು ಹತ್ತಿದ್ದಾರೆ, ಮೌನಕ್ಕೆ ಶರಣಾಗಿದ್ದಾರೆ. ಹೌದು, ಇಲ್ಲ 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 ಅಂತಾನೆ CM ಸ್ಥಾನದತ್ತ ಕಣ್ಣನ್ನು ಹಾಕಿದ್ದಂಥ DK ಶಿವಕುಮಾರ್ಗೆ ಒಂದು ರೀತಿಯಲ್ಲಿ ನಿರಾಸೆನೇ ಇದು. ಯಾಕಂತ ಹೇಳಿದ್ರೆ, ಯಾಕೆ ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು ಈ CM ಸ್ಥಾನದ ಬಗ್ಗೆ. DK Shivakumar ತುಂಬ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು, ಏನೋ ಒಂದು ಆಗುತ್ತೆ ಅಂತ ಹೇಳಿ. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ ಹೈಕಮಾಂಡ್ನ ನಾಯಕರು ಯಾವುದೇ ಕಾರಣಕ್ಕೂ ಕೂಡ CM ಅನ್ನು ಬದಲಾವಣೆ ಮಾಡುವಂಥ ಮಾತೇ ಇಲ್ಲ ಅನ್ನುವಂತಹ ನಿರ್ಧಾರಕ್ಕೆ ಬಂದಿತ್ತು. ಮತ್ತು ಸಿದ್ದರಾಮಯ್ಯನವರು ಸಮರ್ಥವಾಗಿ ಸರ್ಕಾರವನ್ನು ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ಜವಾಬ್ದಾರಿಯನ್ನು ಕೊಟ್ಟು ಕಳಿಸಿರುವಂಥ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೂಡ ಯಾರದೇ ಒತ್ತಡ, ಯಾರದೇ ಭಿನ್ನಾಭಿಪ್ರಾಯ, ಯಾರದೇ ಮಾತುಗಳು ಬಂದರೂ ಕೂಡ ತಲೆ ಕೆಡಿಸಿಕೊಳ್ಳದೆ ನೀವು ಅಧಿಕಾರವನ್ನು ನಡೆಸ್ಕೊಂಡು ಹೋಗಿ ಎನ್ನುವಂತಹ ಭರವಸೆಯನ್ನು ಕೊಟ್ಟಂಥ ಕಾರಣಕ್ಕೋಸ್ಕರ CM Siddaramaiah ತಮ್ಮ ಪಾಡಿಗೆ ತಾವು 5 ವರ್ಷ ನಾನೇ CM ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದ್ರೆ, ಮತ್ತೊಂದು ಕಡೆ ಈ ಪ್ರಕ್ರಿಯೆಯ ಬೆನ್ನಲ್ಲೇ DK Shivakumar ಅವರು ಮೌನಕ್ಕೆ ಶರಣಾಗಿದ್ದಾರೆ. DK Shivakumar ಮೌನಕ್ಕೆ ಜಾರಿದ್ದಾರೆ ಅಂತ ಹೇಳಿದ್ರೆ ಸುಮ್ಮನೆ ಜಾರಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೂ ಕೂಡ ಒಂದಷ್ಟು ಕಾರಣ ಇರ್ತದೆ. ಜೊತೆಗೆ ಈ ಸ್ವಾಮೀಜಿಗಳು ಕೂಡ ಸುಮ್ಮನೆ ಕೂತಿಲ್ಲ ರೀ. ಈಗಾಗಲೇ ಈ DKಶಿ ತುಂಬ ಸ್ವಾಮೀಜಿಗಳನ್ನು, ದೈವವನ್ನು ನಂಬುವಂಥ ಕಾರಣಕ್ಕೋಸ್ಕರ ಈಗ ಸ್ವಾಮೀಜಿಗಳು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ ಕೂಡ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಇದು ಏನಾಗ್ತಿದೆ ರಾಜ್ಯ ರಾಜಕಾರಣದಲ್ಲಿ, ಏನೆಲ್ಲ ಬೆಳವಣಿಗೆಗಳು ಒಳಗೊಳಗೆ ನಡೀತಾ ಇದೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ದೆಹಲಿಯಲ್ಲಿ ಕುಳಿತು CM ಆಡಿದಂತಹ ಮಾತು ಪವರ್ ಶೇರಿಂಗ್ ಫೈಟ್ನಲ್ಲಿ ದೊಡ್ಡ ಸದ್ದನ್ನು ಮಾಡಿದೆ. ಈ ಬೆನ್ನಲ್ಲೇ ಸಿದ್ದರಾಮಯ್ಯ ಖರ್ಗೆ ಭೇಟಿಯಾಗಿ ಚರ್ಚೆಯನ್ನು ನಡೆಸಿದ್ರೆ ಈ ಮಾತಿಗೆ ಉತ್ತರ ಕೊಡಬೇಕಾಗಿದ್ದಂಥ DCM DK Shivakumar ಮೌನಕ್ಕೆ ಜಾರಿದ್ದಾರೆ. ನಾಯಕತ್ವ ಬದಲಾವಣೆಯ ಒಂದು ಸುದ್ದಿಯೇ ಸುಳ್ಳು ಅನ್ನೋ ಒಂದು ರೀತಿಯಲ್ಲಿ CM Siddaramaiah ಈಗ ದೊಡ್ಡ ಸ್ಟೇಟ್ಮೆಂಟನ್ನೇ ಕೊಡ್ತಾರೆ. ಸಿದ್ದರಾಮಯ್ಯ ಯಾವಾಗ ಈ ಮಾತು ಹೇಳಿದ್ರೋ ಕಾಂಗ್ರೆಸ್ನ ಒಳಗೆ ಕಂಪನ ಶುರುವಾಗಿದೆ. ಈ ಬೆನ್ನಲ್ಲೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆಯನ್ನು ಭೇಟಿಯಾದಂಥ CM Siddaramaiah ಮಹತ್ವದ ಚರ್ಚೆಯನ್ನು ನಡೆಸಿದ್ರು.
ದೆಹಲಿಯ ಖರ್ಗೆ ನಿವಾಸದಲ್ಲಿ ಉಭಯ ನಾಯಕರು ಮಹತ್ವದ ಮಾತುಕತೆಯನ್ನು ನಡೆಸಿ ಈ ವೇಳೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಬಗ್ಗೆ ಖರ್ಗೆ ಮಾಹಿತಿಯನ್ನು ಕೂಡ ಪಡೆದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನೊಂದು ಕಡೆ ರಾಜ್ಯದಲ್ಲಿ ಶಾಸಕರ ಬೇಸರ, ಬೇಡಿಕೆ ಎಲ್ಲವನ್ನೂ ಕೂಡ ಆಲಿಸಿರುವಂಥ ಸುರ್ಜೇವಾಲಾ ದೆಹಲಿಗೆ ರೀಚ್ ಆಗಿದ್ದಾರೆ. ರಾಷ್ಟ್ರ ರಾಜಧಾನಿಗೆ ತಲುಪ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಜೊತೆಗೆ ಡಿಸಿಎಂ DK Shivakumar ಅವರನ್ನ ಕರೆಸಿ ಮಾತುಕತೆಯನ್ನು ನಡೆಸಿದ್ದಾರೆ. ಬರೋಬ್ಬರಿ 2 ಗಂಟೆಗಳ ಕಾಲ ಇಬ್ಬರ ಜೊತೆಗೂ ಕೂಡ ರಾಜ್ಯ ಉಸ್ತುವಾರಿ ಮಾತನಾಡಿರೋದು ಮಹತ್ವದ ಬೆಳವಣಿಗೆಯ ಸಾಕ್ಷಿಯಾಗಿದೆ. ಇದಾದ ಬಳಿಕ 5 ವರ್ಷ ನಾನೇ ಸಿಎಂ ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ಹೇಳಿರುವಂಥ ಸಿದ್ದರಾಮಯ್ಯ ದೆಹಲಿಯಲ್ಲಿಯೇ ವಾಸ್ತವ್ಯ ಹೂಡಿದ್ರೆ DK Shivakumar ಮಾತ್ರ ವಾಪಸ್ ಬಂದಿದ್ದಾರೆ. ಸಿದ್ದರಾಮಯ್ಯ ರಾಹುಲ್ ಗಾಂಧಿ ಜೊತೆಗೆ ಮಾತುಕತೆಗೆ ಟೈಮನ್ನು ಕೂಡ ಕೇಳಿದ್ದಾರೆ. ಇದು ಇವತ್ತು ಆಗುವಂತಹ ಸಾಧ್ಯತೆ ಇದೆ. ಅಂದರೆ ರಾಹುಲ್ ಗಾಂಧಿಯನ್ನ ಸಿದ್ದರಾಮಯ್ಯ ಇವತ್ತು ಭೇಟಿ ಮಾಡುವಂಥ ಸಾಧ್ಯತೆ ಇದೆ. ಈ ವೇಳೆ ರಾಜ್ಯದಲ್ಲಿನ ಬೆಳವಣಿಗೆಗಳ ಬಗ್ಗೆ, ನಾಯಕತ್ವ ಬದಲಾವಣೆಯ ಚರ್ಚೆಯ ಬಗ್ಗೆ ರಾಹುಲ್ ಸಿಎಂ ಇಂದ ಮಾಹಿತಿಯನ್ನು ಪಡೀತಾರೆ, ಜೊತೆಗೆ ಒಂದಷ್ಟು ಸಲಹೆಯನ್ನು ಕೂಡ ಕೊಡ್ತಾರೆ. ಇನ್ನು ನಾನೇ ಪೂರ್ಣಾವಧಿ ಸಿಎಂ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಿದ್ರು ಕೂಡ DCM DK Shivakumar ಮಾತ್ರ ಯಾವುದೇ ರೀತಿ ರಿಯಾಕ್ಟನ್ನು ಮಾಡಲಿಲ್ಲ. ಬದಲಾಗಿ ರಾಹುಲ್ ಗಾಂಧಿ ಭೇಟಿಗೂ ಮುನ್ನವೇ ರಾಜ್ಯಕ್ಕೆ ವಾಪಸ್ಸಾಗಿದ್ದಾರೆ. ಯಾವುದೇ ಪ್ರತಿಕ್ರಿಯೆ ನೀಡದೆ ದೆಹಲಿಯಲ್ಲಿ ಫ್ಲೈಟನ್ನು ಹತ್ತಿದಂತಹ DKಶಿ ಮಿಡ್ ನೈಟ್ ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗಿದ್ದಾರೆ. DK Shivakumar ಮೌನಕ್ಕೆ ಶರಣಾಗಿರೋದು ನೋಡಿದರೆ ಇದೆಲ್ಲೋ ಒಂದು ಕಡೆ ಅಪಾಯ ಅಂತಲೂ ಕೂಡ ಹೇಳಲಾಗ್ತಿದೆ. ಕಾರಣ ಏನು ಅಂತ ಹೇಳಿದರೆ, DKಶಿಗೆ ಸಿಎಂ ಸ್ಥಾನದ ಬಗ್ಗೆ ಕನಸಿದೆಯೋ ಇಲ್ವೋ ಅದು ಸೆಕೆಂಡ್ರಿ. ಆದರೆ DKಶಿ ಜೊತೆಗಿರುವಂತಹ ಒಂದಷ್ಟು ಜನ ಮಾತ್ರ DKಶಿಯನ್ನು ಸಿಎಂ ಆಗಿ ನೋಡಬೇಕು ಅನ್ನುವಂತಹ ಇಚ್ಛೆಯನ್ನು ವ್ಯಕ್ತಪಡಿಸಿರುವಂಥದ್ದು, ಆ ರೀತಿ ಟೆಂಪ್ಟನ್ನು ಮಾಡ್ತಿರುವಂಥದ್ದು ಭಾರೀ ಬೆಳವಣಿಗೆಗಳಿಗೆ ಮುನ್ನುಡಿ ಆಗಬಹುದು ಅನ್ನೋದು ಕೂಡ ಗೊತ್ತಾಗ್ತದೆ. ಇದ್ರ ಜೊತೆಗೆ ಕೆಲ ಸ್ವಾಮೀಜಿಗಳು ಕೂಡ ರಾಜ್ಯ ರಾಜಕೀಯದ ಬಗ್ಗೆ ಅಚ್ಚರಿಯ ಭವಿಷ್ಯಗಳನ್ನು ನುಡಿತಿದ್ದಾರೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಸಿಎಂ ಬದಲಾವಣೆಯ ಯಾವಾಗ ಕೂಗು ಹೇಳ್ತೋ ಆಗ ಸ್ವಾಮೀಜಿ ಇದರ ಬಗ್ಗೆ ಭವಿಷ್ಯವನ್ನು ನುಡಿದಿರುವಂಥದ್ದು ಗಮನವನ್ನು ಸೆಳೆದಿತ್ತು. ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಏನಪ್ಪ ಇದು ಅಂತಲೂ ಕೂಡ ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡಿದರು. ದಾವಣಗೆರೆ ಜಿಲ್ಲೆಯ ಸೊಕ್ಕೆ ಗ್ರಾಮದ ಕಾಡುಸಿದ್ದೇಶ್ವರ ಮಠದ ಶಿವ ಯೋಗೀಶ್ವರ ಸ್ವಾಮೀಜಿಯವರು DCM DK Shivakumar CM ಆಗುವ ಬಗ್ಗೆ ಭವಿಷ್ಯವನ್ನು ನುಡಿದರು. ರಾಜ್ಯ ರಾಜಕೀಯದಲ್ಲಿ ಸಿಎಂ ಬದಲಾವಣೆ ಕುರಿತು ಕಾಡುಸಿದ್ದೇಶ್ವರ ಮಠದ ನೊಣವಿನಕೆರೆ ಶಿವ ಯೋಗೀಶ್ವರ ಸ್ವಾಮೀಜಿ ನುಡಿದಿರುವಂಥ ಭವಿಷ್ಯ ಭಾರಿ ಚರ್ಚೆಗೆ ಕಾರಣವಾಗಿದೆ. ಗುರು ಪೂರ್ಣಿಮಾ ದಿನದಂದೇ ರಾಜ್ಯದ DCM DK Shivakumar ಅವರನ್ನ ಮುಖ್ಯಮಂತ್ರಿಯಾಗಿ ನೋಡುವಂತಹ ಒಂದು ಇಚ್ಛೆ ನಮ್ಮದು, ಹೀಗಾಗಿ ಮುಖ್ಯಮಂತ್ರಿ ಆಗುವಂಥ ಭವಿಷ್ಯವನ್ನು ಕೂಡ ನುಡಿದಿದ್ದಾರೆ. ಈ ಅವಧಿಯಲ್ಲೇ ಸಿಎಂ ಆಗ್ತಾರೆ ಅಂತಲೂ ಕೂಡ ಶಿವಯೋಗೀಶ್ವರ ಸ್ವಾಮೀಜಿಯವರು ಸ್ಫೋಟಕ ಭವಿಷ್ಯವನ್ನು ನುಡಿದಿರುವಂಥದ್ದು ರಾಜ್ಯದ ಗಮನವೇ ಸೆಳೆಯುವಂತೆ ಆಗಿದೆ. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಮತ್ತು ಸಿಎಂ ಬದಲಾವಣೆ ಚರ್ಚೆ ಜೋರಾಗಿ ಈಗ ಒಂದು ಫುಲ್ ಸ್ಟಾಪ್ ಅನ್ನ ಸಿದ್ದರಾಮಯ್ಯ ಇಟ್ಟಿದ್ರು ಕೂಡ ನೊಣವಿನಕೆರೆಯ ಸ್ವಾಮೀಜಿ ಹೇಳಿದಂಥ ಈ ಭವಿಷ್ಯ ಹಾಗಾದ್ರೆ ಸುಳ್ಳಾಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಎದ್ದಿದೆ. ಜೊತೆಗೆ ಇದು ಗುರು ಪೂರ್ಣಿಮಾದ ದಿನ ಗುರು ಶಿಷ್ಯನಿಗೆ ಕೊಡ್ತಿರುವಂಥ ಆಶೀರ್ವಾದ ಅನ್ನೋ ರೀತಿಯಲ್ಲೂ ಕೂಡ ಹೇಳಿರುವಂಥದ್ದು ಎಲ್ಲೋ ಒಂದು ಕಡೆ ಹಾಗಾದ್ರೆ ಇದು ಸುಳ್ಳಾಗ್ಬಿಡುತ್ತಾ, ಸಿದ್ದರಾಮಯ್ಯ ನಾನೇ ಸಿಎಂ ಅಂತ ಹೇಳಿ ಹೇಳಿದ್ದಾರೆ, DK ನೋಡಿದ್ರೆ ಇಲ್ಲಿ ಇಲ್ಲ ಸಿಎಂ ಆಗ್ತಾರೆ ಅಂತ ಹೇಳ್ಬಿಟ್ಟು ಸ್ವಾಮೀಜಿ ಹೇಳ್ತಿದ್ದಾರೆ. ಯಾವ್ದು ಸತ್ಯ ಆಗುತ್ತೆ, ಯಾವ್ದು ಸುಳ್ಳಾಗುತ್ತೆ ಅನ್ನುವಂಥದ್ದು ಒಂದು ಕಡೆ.
ಎರಡನೇದು, ಈಗ ಗುರುಪೂರ್ಣಿಮಾದಿಂದ ಇಂಥದ್ದೊಂದು ಆಶೀರ್ವಾದನ ಕೊಟ್ಟಿರೋದ್ರಿಂದ ಏನಾಗಬಹುದು ಅನ್ನುವಂಥ ಕುತೂಹಲವು ಕೂಡ ಹೆಚ್ಚಾಗ್ತಿದೆ. DKಶಿ ಮತ್ತು ಸಿದ್ದರಾಮಯ್ಯ ನಡುವೆ ಒಳಗೊಳಗೆ ಸ್ಪರ್ಧೆ ಇದೆ. ಹೊರಗಡೆ ಚೆನ್ನಾಗಿದ್ದಾರೆ ಅಂತೇಳಿ ಆದರೂ ಕೂಡ ಒಳಗೊಳಗೆ ಸ್ಪರ್ಧೆ ಇದೆ. ಹಾಗಾಗಿ ಇದು ಯಾವ ರೀತಿ ಬೇರೆ ರೀತಿಯಲ್ಲಿ ಏನಾದರೂ ಸಂಚಲನಕ್ಕೆ ಕಾರಣ ಆಗಬಹುದಾ ಅನ್ನುವಂಥದ್ದು. ಜೊತೆಗೆ DKಶಿ ಮೌನ, ಇದು ಕೂಡ ಭಾರಿ ಕ್ವಶನ್ ಮಾರ್ಕ್ಗಳಿಗೆ ಕಾರಣ ಆಗ್ತಿದೆ. ಒಂದು, ಈಗ ಮುಂದಿನ ನಡೆ DKಶಿದು ಏನಿರ್ಬೋದು ಅಂತ ಹೇಳಿದ್ರೆ, ಆಯ್ಕೆ ಇರುವಂಥದ್ದು ಏನೇನೋ ನೋಡ್ತಾ ಹೋಗೋಣ ಬನ್ನಿ. ಒಂದನೇದು, ಪವರ್ ಫಾರ್ಮುಲಾದಂತೆ ಡಿಸೆಂಬರ್ವರೆಗೂ ಕೂಡ ತಾಳ್ಮೆಯಿಂದ ಕಾಯೋದು. ಎರಡನೇದು, ಮುಖ್ಯಮಂತ್ರಿ ಸ್ಥಾನಕ್ಕೆ ಆತುರ ಪಡೆದೇ ಮೌನಿಯಾಗಿ ಉಳಿಯೋದು. ಮೂರನೇದು, ತಟಸ್ಥರಾಗಿ ಸೋನಿಯಾ ರಾಹುಲ್ ಮುಂದೆ ಪಟ್ಟನ್ನು ಹಿಡಿಯುವಂಥದ್ದು. ನಾಲ್ಕನೇದು, ಪಟ್ಟಕ್ಕೆ ಹೈಕಮಾಂಡ್ ನಾಯಕರನ್ನ ಶತಾಯಗತಾಯ ಒಪ್ಪಿಸುವಂಥದ್ದು. ಐದನೇದು, ಸಿದ್ದರಾಮಯ್ಯ ಜೊತೆಗೆ ಬಾಂಧವ್ಯವನ್ನು ಗಟ್ಟಿಗೊಳಿಸಿಕೊಳ್ಳೋದು. ಆರನೇದು, CM ಸಿದ್ದರಾಮಯ್ಯನವರ ವಿಶ್ವಾಸವನ್ನು ಪಡೆದುಕೊಂಡೇ ಮುಂದಿನ ಹೆಜ್ಜೆಯನ್ನು ಇಡುವಂಥದ್ದು. ಏಳನೇದು, ವಿಶ್ವಾಸವನ್ನು ಪಡೆದು CM ಸಿದ್ದರಾಮಯ್ಯನವರ ವಿಶ್ವಾಸವನ್ನು ಪಡೆದು ಅವರ ಒಂದು ಸಪೋರ್ಟ್ನಿಂದಾನೇ ನಾನು ಮುಂದಿನ CM ಆಗುವಂಥದ್ದು ಅನ್ನುವಂಥದ್ದು ಇವರ ಮೌನದ ಲೆಕ್ಕಾಚಾರ. ಯಾಕಂತ ಹೇಳಿದ್ರೆ, ಈಗ ನೀರು ತುಂಬ ಫೋರ್ಸಲ್ಲಿ ಗುದ್ದುತ್ತಿದೆ, ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ಹೋದರೆ ಪ್ರಯೋಜನ ಇಲ್ಲ. ಜಾಣ್ಮೆಯಿಂದ ಎಚ್ಚರಿಕೆಯಿಂದ ಹೋಗಿ ನದಿಯನ್ನು ದಾಟಿದ್ರೇ ದಡ ಸೇರೋದಕ್ಕಾಗೋದು, ಗುರಿ ಮುಟ್ಟೋದಕ್ಕಾಗೋದು. ಅದನ್ನು ಅರಿತಿರುವಂತಹ DK ಮೌನಕ್ಕೆ ಶರಣಾಗಿದ್ದಾರೆ. ಆ ನಿಟ್ಟಿನಲ್ಲಿ ಮೈಸೂರಿನಲ್ಲಿ ನಿಂತು ಬಂಡೆಯಂತೆ ಸರ್ಕಾರ ಭದ್ರಾ ಅಂತೇಳಿ ಹೇಳಿದಂಥ ಸಿದ್ದರಾಮಯ್ಯ ಸ್ವರ ದೆಹಲಿಯಲ್ಲಿ ಹೊಸ ಸ್ವರೂಪವನ್ನು ಪಡ್ಕೊಂಡಂತಹ ಬೆನ್ನಲ್ಲೇ ಈಗ DK ಲೆಕ್ಕಾಚಾರವೂ ಕೂಡ ಬದಲಾಗಿದೆ. ಇನ್ನು ಮುಂದೆ ಇಲ್ಲಿವರೆಗೆ ಇದು ಒಂದು ಲೆಕ್ಕ ಆದರೆ, ಇನ್ನು ಮುಂದೆ ಮತ್ತೊಂದು ಲೆಕ್ಕ. ಕಾಂಗ್ರೆಸ್ ಹೈಕಮಾಂಡ್ಗೆ ನಿಜವಾದಂಥ ಅಗ್ನಿ ಪರೀಕ್ಷೆ ಈಗ ಶುರುವಾಗುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ. ಏನಾಗುತ್ತೆ ಕಾದ್ ನೋಡಲೇಬೇಕು. ನಿಮ್ಗೇನಿಸುತ್ತೆ ಸ್ನೇಹಿತರೆ? DK ಮೌನ, ಸಿದ್ದರಾಮಯ್ಯ ಲೆಕ್ಕಾಚಾರ, ಜೊತೆಗೆ ಸಿದ್ದರಾಮಯ್ಯ ನಾನೇ 5 ವರ್ಷ CM ಅಂತೇಳಿ ಹೇಳಿರೋದು, ಇವೆಲ್ಲರ ಪರಿಣಾಮ ಏನಾಗ್ಬೋದು? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.